ಆತ್ಮೀಯರೇ, ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಆಗಮಿಸುವ ತಮಗೆಲ್ಲ ಆದರದ ಸ್ವಾಗತ. ಇಂದು ಹುಣ್ಣಿಮೆ, ಶುಕ್ರವಾರ 14ನೇ ತಾರೀಕು ಹುಣ್ಣಿಮೆ ಇದೆ. ಹುಣ್ಣಿಮೆ ಇದ್ದಿದ್ದರಿಂದ ಕಾಮಣ್ಣ ದೇವರ ದರ್ಶನಕ್ಕೆ ಭಾಳಷ್ಟು ಭಕ್ತರು ಸಾಗರೋಪಾದಿಯಲ್ಲಿ ಆಗಮಿಸುತ್ತಿದ್ದಾರೆ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಬನ್ವಿ ಸರ್ ಅವರು ಸಹ ಈ ಒಂದು ಕಾಮದೇವರ ದರ್ಶನಕ್ಕೆ ಬಂದಿದ್ದಾರೆ. ಅವರ ಜೊತೆಗೆ ಅವರ ಮಿತ್ರರು, ನಮ್ಮ ಮಿತ್ರರು, ಶಾಕ್ಲಬ್ಬಿ ಗುರುಗಳು ಸಹ ಕಾಮದೇವರ ದರ್ಶನಕ್ಕೆ ಆಗಮಿಸಿದ್ದಾರೆ. ನಮ್ಮ ಶಾಲೆಯ ಅಧ್ಯಕ್ಷರಾದಂಥ ಮುತ್ತಪ್ಪ ಈಟಿಯವರು ಸಹ ಈ ಒಂದು ಕಾಮದೇವರ ದರ್ಶನಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ಇವತ್ತು ಹುಣ್ಣಿಮೆ ಕೊನೆಯ ದಿನ ಅಂತೇಳಿ ಭಾಳಷ್ಟು ಭಕ್ತರು ಭಾಳ ಸಂಖ್ಯೆಯಲ್ಲಿ ಕಾಮದೇವರ ದರ್ಶನಕ್ಕೆ ಆಗಮಿಸಿದ್ದಾರೆ. ಎಲ್ಲ ಭಕ್ತರು ಸರದಿ ಸಾಲಿನಲ್ಲಿ ಬಂದು ತಮ್ಮ ಇಷ್ಟಾರ್ಥಗಳ ಬೇಡಿಕೆಗಳನ್ನು ಬೇಡಿಕೊಂಡು ಕಾಮದೇವರಿಗೆ ದರ್ಶನ ಮಾಡಿಕೊಂಡು ತಮ್ಮ ಊರುಗಳಿಗೆ ಹೋಗ್ತಾರೆ. ಅನ್ನಪ್ರಸಾದ ವ್ಯವಸ್ಥೆ ಇದೆ, ಅನ್ನಪ್ರಸಾದವನ್ನು ಮಾಡಿಕೊಂಡು ಹೋಗ್ತಾರೆ. ಇವತ್ತು ಕೊನೆಯ ದಿನ ಹುಣ್ಣಿಮೆ ಆದರೂ ಸಹ ನಾಳೆ ನಮ್ಮ ನವಲಗುಂದದಲ್ಲಿ ಹೋಳಿ ಹುಣ್ಣಿಮೆ ಇರುತ್ತದೆ. ಹೋಳಿ ಹುಣ್ಣಿಮೆ ದಿವಸ ಸಹ ಇದು ಓಕಳಿ ಇರುತ್ತದೆ. ಓಕಳಿ ದಿವಸ ಸಹ ಕಾಮದೇವರು ದೇವಸ್ಥಾನದಲ್ಲಿ ಇರುತ್ತಾನೆ. ನಾಳೆ ಸಾಯಂಕಾಲವರೆಗೂ ದೇವಸ್ಥಾನದಲ್ಲಿದ್ದು ಓಕಳಿ ಮುಗಿದ ಮೇಲೆ ಊರಿನಲ್ಲಿ ಮೆರವಣಿಗೆ ಆಗಿ, ಮತ್ತೆ ಊರು ತುಂಬ ಮೆರವಣಿಗೆಯಾಗಿ ರವಿವಾರ ಬೆಳಿಗ್ಗೆ ಒಂದು ತನ್ನ ಸ್ಥಾನವನ್ನು ಮುಟ್ಟುತ್ತಾನೆ. ನಂತರ ಕಾಮದಹನವಾಗುತ್ತದೆ. ಇಲ್ಲಿ ಭಕ್ತರು ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ಭಕ್ತರು ನೆರೆದಿದ್ದಾರೆ. ತಮ್ಮ ಇದು ಊಟಕ್ಕೆ ಹೋಗುವಂಥ ವ್ಯವಸ್ಥೆ ಮಾಡಿದ ದಾರಿ. ಭಕ್ತರು ಇಲ್ಲಿ ಹಣ್ಣು ಕಾಯಿಗಳನ್ನು ಹೊಡಿತಾ ಇದ್ದಾರೆ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಆರಕ್ಷಕ ಠಾಣೆಯವರು ಆ ಒಂದು ಶಾಂತಿಯನ್ನು ಭಕ್ತರಲ್ಲಿ ಕಾಪಾಡ್ತಿದ್ದಾರೆ. ಜನರನ್ನು ನಿಯಂತ್ರಿಸುವ ಒಂದು ಕೆಲಸವನ್ನು ಆರಕ್ಷಕ ಠಾಣೆಯವರು ತಮ್ಮ ಕರ್ತವ್ಯದಲ್ಲಿ ನಿರತರಾಗಿದ್ದಾರೆ. ಭಕ್ತರನ್ನು ನಿಯಂತ್ರಿಸ್ತಾ ಇದ್ದಾರೆ. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಜಮಾಯಿಸಿ ಒಂದು ಕಾಮದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಈ ಒಂದು ವೈಭೋಗವನ್ನು ನಾವು ಕಣ್ತುಂಬ ನೋಡುವುದೇ ಒಂದು ಸೌಭಾಗ್ಯ. ಇದೆಲ್ಲ ಕಾಮದೇವರಿಗೆ ಬರುವಂಥ ಭಕ್ತರ ಸಾಲು. ಇದು ಕಾಮದೇವರ ದೇವಸ್ಥಾನ, ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಗುಡಿ. ಇಲ್ಲಿ ನೇರವಾಗಿ ದರ್ಶನ ತಗೊತಾ ಇದ್ದಾರೆ. ಕೆಲವರು ಸಾಲಿನಲ್ಲಿ ಬಂದು ಕಾಮದೇವರ ಹತ್ರ ಹೋಗಿ ದರ್ಶನವನ್ನು ಪಡಿತಾ ಇದ್ದಾರೆ. ಧನ್ಯವಾದಗಳು ಅಧ್ಯಕ್ಷರಿಗೆ.
ಹೀಗೆ ಇಲ್ಲಿ ಕಾಮದೇವರ ದರ್ಶನ ಭಾಳ ಸಡಗರದಿಂದ ನಡೀತಾ ಇದೆ. ಈ ದಾರಿ ಭಕ್ತರು ಅನ್ನಪ್ರಸಾದಕ್ಕೆ ಹೋಗುವ ದಾರಿ. ಅಲ್ಲಿ ಮುಂದೆ ಶಾಲೆ ಇದೆ. ಆ ಶಾಲೆಯಲ್ಲಿ ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಂದಂಥ ಭಕ್ತರು ಎಲ್ಲರೂ ಅನ್ನಪ್ರಸಾದ ಸೇವೆಯನ್ನು ಮಾಡಿಕೊಂಡು ಹೋಗಬೇಕು. ಈವರೆಗೂ, ಇವತ್ತಿನವರೆಗೂ ಯಾರಿಗೆ ಕಾಮದೇವರ ದರ್ಶನಕ್ಕೆ ಬರಲಾಗುವುದಿಲ್ವೋ ಅವರು ನಾಳೆ ಶನಿವಾರ ಸಾಯಂಕಾಲದವರೆಗೆ ಬಂದರೆ ಕಾಮದೇವರ ದರ್ಶನ ಸಿಗುತ್ತದೆ. ಅದನ್ನು ಬಿಟ್ಟರೆ ಯುಗಾದಿ ಪಾಡ್ಯ ದಿವಸ, ಅಮಾಸಿ ಮರುದಿವಸ, ಯುಗಾದಿ ಅಮಾಸಿ ಮರುದಿವಸ, ಯುಗಾದಿ ಅಮಾಸಿ ಮರುದಿವಸ ಮತ್ತೊಂದು ದಿವಸ ಕಾಮದೇವರ ದರ್ಶನ ಸಿಗುತ್ತದೆ. ಅಂದು ಸಹ ಬಂದು ತಮ್ಮ ಭಕ್ತರು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಂಡು ಹೋಗಬಹುದು. ಇದು ಕಾಮದೇವರ ಒಂದು ದೇವಸ್ಥಾನದ ಕಾಮಣ್ಣನ ಒಂದು ಮೂರ್ತಿ. ತಾವೆಲ್ಲ ಕೊನೆಯದಾಗಿ ನಾಳೆ ಶನಿವಾರ ಸಾಯಂಕಾಲವರೆಗೂ ಕಾಮದೇವರ ದರ್ಶನ ತಮಗೆ ಲಭ್ಯವಿರ್ತದೆ. ಅದನ್ನು ಬಿಟ್ಟರೆ ಯುಗಾದಿ ಪಾಡ್ಯ ಅಮಾವಾಸ್ಯೆ ಮರುದಿವಸ ಒಂದು ದಿನ ಇರ್ತದೆ. ಎಲ್ಲರೂ ಸದುಪಯೋಗನ ಪಡೆದುಕೋಬೇಕಂತೇಳಿ ಆಶಿಸುತ್ತಾ, ಜೈ ಶ್ರೀ ರಾಮಲಿಂಗೇಶ್ವರ.